ನಮ್ದು ಏನು ಕೆಲಸಕ್ಕೆ ಇಲ್ಲ, ನಾವು 136 ಮಂದಿ ಬಂದ್ರು ಉಪಯೋಗ ಇಲ್ಲ. ನಾವು congress ನಾಗ ಯಾರು ದುಡ್ಡು ತಗೊಂಡು ಹೋಗಾರ ಕೊಡ್ತಾರ. ಆ ವಸತಿ ಖಾತೆ ಮಂತ್ರಿ ಆಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರ ಆತ್ಮ ಸಹಾಯಕ ಸರ್ಫರಾಜ್ ಹುಸೇನ್ ಅವ್ರ ಜೋಡಿ ಮಾತಾಡಿದ್ದ ವಿಡಿಯೋ ಬಂದಿರ್ತಕ್ಕಂಥ. ಅದು 50,000 ದುಡ್ಡು ಕೊಟ್ಟು ಅವ್ರು ಮನಿ ಕೊಡ್ಬೇಕಾಗಿತ್ತಂದ್ರೆ ಬಡವ್ರು ಹೇಗಿರ್ತಾರ ಅವ್ರು? ಬಡವ್ರ ಕಡೆ 50,000 ರೂಪಾಯಿ ಎಲ್ಲಿರ್ತಾವ? ಬಡವ್ರ ಮನಿ ಮುಟ್ಟಿಲ್ಲ ಅಂತೀವು, ಶ್ರೀಮಂತರಿಗೆ ಮನಿ ಕೊಡಕತ್ರಿ ನೀವು. ಬಡವ್ರ ಮನೆ ಅಲ್ಲೇ ಅದಾರ ಅವರು. congress ಯೋಜನೆ ನೀವು ಇದ್ರಾಗ ಅಂತ ಕಲ್ತು ಹಾಕೋದು ಬಂದ್ರೆ ನೀವು ಪಂಚವಾರ್ಷಿಕ ಹಾಕೋಕ್ ಬಂದಿರಿ. ಇವತ್ತು ಒಬ್ರು ಬಡವಡ ಇರಬಾರ್ದು. ನೀವು ಮಾಡಿದ್ ನೋಡಿದ್ರ ಮನಿ ಇಲ್ಲ ಇರ್ತಕ್ಕಂಥ ಒಬ್ರು ಇರಬಾರ್ದು. ಸೋಮಣ್ಣವ್ರು ಕೊಟ್ಟಿರ್ತಕ್ಕಂಥ ದಾಖಲೆ ಮನಿ ನೋಡಿದ್ರ ಎಲ್ಲಿ ಹೋದ್ರು ಮನಿ ಅಂತಾರೆ? ಎಲ್ಲಿ ಹೋದ್ರು? congress ಪುಡಾರಿಗಳು, ಅಲ್ಲಿ ಶಾಸಕರು, ಜಿಲ್ಲಾ ಪರಿಷತ್ ಸದಸ್ಯರು, ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಅವ್ರ ಮುಖಾಂತರ ದುಡ್ಡು ಅವರಷ್ಟು ತಗೊಂಡ್ರು ನಿಮ್ಗೆ ಕೊಟ್ಟರು ಅವರು. ಅವ್ರಿಗೆ ಮನಿ ಕೊಡಕತ್ರಿ, ಬಡವರು ಬಡವಾಗಿ ಉಳ್ದಾರ, ಮನಿ ಇನ್ನೂ ಹಾಗೇ ಇಲ್ಲ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗ 2-3 ವರ್ಷದೊಳಗ ಬಡವರನ್ನ ಮನಿ ಇರ್ತಕ್ಕಂಥ ಬಡವರು ಒಬ್ಬರು ಇರಬಾರ್ದು ಅಂತ ಕ್ರಾಂತಿಕಾರಿ ಒಂದು ಕಾರ್ಯಕ್ರಮ ತಗೊಂಡಂತ ಸಂದರ್ಭದಲ್ಲಿ ಇಲ್ಲಿ ಕರ್ನಾಟಕದ congress ಸರ್ಕಾರ ಸನ್ಮಾನ್ಯ siddramaia ಮುಖ್ಯಮಂತ್ರಿಯಾಗಿ, dkshivakumar ಉಪಮುಖ್ಯಮಂತ್ರಿಯಾಗಿ, ಜಮೀರ್ ಖಾನ್ ಅವರು ವಸತಿ ಮಂತ್ರಿಯಾಗಿ ಸಂಪೂರ್ಣವಾಗಿ ಈ ಮನೆ ಹಂಚುವ ವಿಷಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದೀರಿ, ಬಡವರನ್ನ ಹಾಳು ಮಾಡಿದ್ದೀರಿ, ಜನರು ಕಿಶೆ ತುಂಬಿಸಿರಿ. ಅದಕ್ಕೆ ನೀವು ನಿರ್ದಿಷ್ಟವಾಗಿ ಎಲ್ಲರೂ ಕೂಡ ನೀವು ಏನು ವಿಚಾರ ಮಾಡಲ್ಲ, ಸ್ಥಾನ ಬಿಟ್ಟು ಅಧಿಕಾರ ಬಿಟ್ಟು ಮನೆಗೆ ಹೋಗ್ಬೇಕು ಅಂತಕ್ಕಂಥ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಮಾಡ್ಲಾಕತ್ತೈತಿ ಬಿಜಾಪುರ ನಗರದೊಳಗೆ. ಇವತ್ತು ಇದು ಒಂದೇ ಅಲ್ಲ, ಮೂಡ ಹಗರಣ ಆಯ್ತು, ಎಲ್ಲವನ್ನು ದಾರ್ಸಿ ಮುಚ್ಕೊಂಡು ಹೊಂಟ್ರಿ ನೀವು. SC ST ಸಮಾಜದ ಹಣ 127 ಕೋಟಿ ರೂಪಾಯಿ SC ಸಮಾಜದ ಹಣ, ಅದನ್ನ ಯಾರ್ಯಾರು ಕೊಟ್ಬಿಟ್ರಿ, ಗ್ಯಾರಂಟಿ ಬಳಸ್ಬಿಟ್ರಿ. SC ಸಮಾಜದ 27,000 ಕೋಟಿ ರೂಪಾಯಿ ಗ್ಯಾರಂಟಿ ಬಳಸ್ಬಿಟ್ರಿ. ಯಾರು ಕೂಡ ಗ್ಯಾರಂಟಿ ನಿಮ್ಗೆ ಹಾಕಿದ್ರ ನಿಮ್ಗೆ ಕೊಡೋದು ಹಾಕಿದ್ರೆ ನನಗೆ ಯಾಕೆ ಕೊಟ್ರ ಅದನ್ನ? ಯಾಕಂದ್ರೆ ಶರಣು ಒಬ್ಬ ಬಿದ್ದಾರ್ ಒಬ್ಬ MLA ಒಂದು ಕತೆ ಹೇಳಿದ್ರು ಅವರು. ಬಹಳ ಇದನ್ನ ಇದೇ ಗ್ಯಾರಂಟಿ ಸಲುವಾಗಿ ಹೇಳ್ತ ಕತೆ ಅದು. ಒಂದು ಜಾತ್ರೆ ಇತ್ತಂತೆ, ಸಿದ್ದೇಶ್ವರ ಜಾತ್ರೆ ಹಾಕಲ್ಲ ಊರಾಗ ಜಾತ್ರೆ ಇತ್ತು. ಹಳ್ಳಿ ಜನ ಬಂದ್ರು ಜಾತ್ರೆ ಹೋಗಕ್ ಬಂದಿದ್ರು ಅವ್ರು. ಅಲ್ಲೊಂದು ಹೋಟೆಲ್ ಬೋರ್ಡ್ ಇತ್ತಲ್ಲಿ, ಬೋರ್ಡ್ ಏನ್ ಬರೆದ್ರು, ಈ ಹೋಟೆಲ್ನಾಗ ಯಾರು ಊಟ ಮಾಡ್ತೀರಿ, ನಾಷ್ಟ ಮಾಡ್ತೀರಿ, ನೀವು ಯಾರು ಬಿಲ್ ಕೊಡಂಗಿಲ್ಲ.
ಸರ್ಕಾರಕ್ಕೆ, ಭ್ರಷ್ಟ siddramaia ಸರ್ಕಾರಕ್ಕೆ, ಸಚಿವ ಜಮೀರ್ ಅಹಮದ್ಗೆ, ಭಾರತ್ ಮಾತಾ ಕಿ. ಭ್ರಷ್ಟ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ದುಡ್ಡು ತೆಗೆದುಕೊಂಡು ಹಣ ಮನೆಗಳನ್ನು ಹಂಚುತ್ತಿರುವ congress ಸರ್ಕಾರಕ್ಕೆ.
ವಿಷಯನ ಬೇರೆ ಐತಿ.
ಭ್ರಷ್ಟ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ಭ್ರಷ್ಟ siddramaia ಸರ್ಕಾರಕ್ಕೆ, ಭ್ರಷ್ಟ siddramaia ಸರ್ಕಾರಕ್ಕೆ, ಭ್ರಷ್ಟ ಲೂಟಿ ಸರ್ಕಾರಕ್ಕೆ, ಲೂಟಿ ಹೊಡೆಯುತ್ತಿರುವ congress ಸರ್ಕಾರಕ್ಕೆ, ಲೂಟಿ ಹೊಡೆಯುತ್ತಿರುವ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ಲೂಟಿ ಹೊಡೆಯುತ್ತಿರುವ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ.
congress ಇನ ಶಾಸಕರಾದಂಥ ವಿಠಲ್ ಕಟಕದವರ ಆಪ್ತ ಕಾರ್ಯದರ್ಶಿ ಬಗ್ಲಿ ಅಂತೇಳಿ ಆ ಮುಂದಿನ ವ್ಯಕ್ತಿ ಮಾತಾಡಿದ್ದು ನಾನು ಕೇಳಿದ್ದೀನಿ. ಅಂದ್ರೆ ಇದ್ರಾಗ ಏನು ಅವ್ರು ಏನು ಹೇಳ್ಯಾರ PA, ಇದರ ಅರ್ಥ ರೊಕ್ಕ ಕೊಡ್ಲಾರ್ದವ್ರಿಗೆ ಮನಿ ಇಲ್ಲ ಅಂತೇಳಿ. ಇದು MLA ಅವರು ಕೋಟಾದಾಗೆ ನಾವು ರೊಕ್ಕ ದುಡ್ಡು ಕೊಟ್ಟು ಮನಿ ಸ್ಯಾಂಕ್ಷನ್ ಮಾಡ್ಕೊಂಡು ಬರಬೇಕು ಈ ಥರ ಹೇಳಿದ್ದಾರೆ. ಅದನ್ನು ಅದು ನೋಡ್ಬೇಕು ನಾನು ಇಷ್ಟು. ಯಾಕಂತಂದ್ರೆ ಇಂಥ ಹಗರಣ ಅಲ್ಲೇ ನಡೆದ ಅಂತಂದ್ರೆ ಇವ್ರು ಮಾಡೋದೇನು ದೊಡ್ಡ ಮಾತು.
ನಕಲಿ ಆಡಿಯೋ ಅಂತ ಹೇಳ್ತಾ ಇದ್ದಾರೆ ಸರ್ ಶಾಸಕರು.
ಅಸ್ಲಿಯೋ ಅಸ್ಲಿಯೋ ಆದ್ರೆ ಅವ್ರ ಫೋಟೋನೂ ಇದೆ, ಅವ್ರ ವಯಸ್ಸು ಇದೆ, ಮಾತಾಡೋದು ಮುಂದಿಂದು ಏನು ಅವ್ರು ಯಾರು PA ಅವ್ರಿಗೆ ಮಾತಾಡಿದ್ದು ಅದನ್ನು ಎಲ್ಲ ಇದೆ, ನಕಲಿ ಇದೆ. ಈಗ ನಾನೇನು ಹೇಳ್ತೀನಿ ರೀ, BR Patil ರೀ ನಾ ಮಾತಾಡೋದು ಸತ್ಯ ಅಂತ ಹೇಳ್ತಾರೆ. ಇವ್ರು ಮುಚ್ಕೊಳಕ್ಕೆ ಏನಾರು ಹೇಳಿರ್ಬೋದು PA ನಕಲಿ ಇದೆ ಅಂತೇಳಿ. BR Patil ಇನ್ನೂ ಆದ್ರೂ ಕೇಳ್ರಿ ನೀವು, ಹೌದು ಇದು ಮಾತಾಡಿದ್ದು ನಾನೇ, ಅದು ನಂದೇ ಧ್ವನಿ, ಇದು ಎಲ್ಲ ಹೇಳಿದ್ದು ನಿಜ ಅದ, CM ಕರೆದ್ರು ಅದನ್ನೇ ಹೇಳ್ತೀನಿ ಅಂತ ಹೇಳ್ತಾರೆ. ಅವ್ರು ದೊಡ್ಡವರು ಹಂಗೆ ಹೇಳ್ತಾರಂದ್ರೆ ಇದ್ರ ಅರ್ಥ ಈ PA ಅಂದ್ರೆ ಸಣ್ಣವ್ರು ಇರ್ತಾರೆ, ಏನೋ ಅವರಿಗೆ ಗಾಬರಿ ಆಗಿರ್ಬೇಕು, ನಾವು ಏನೋ ಮಾತಾಡ್ಲಕ್ಕ ಏನೋ ಆಯಿತು ಅಂತೇಳಿ ಆಗಿರ್ಬೋದು, ಆ ಥರ ಹೇಳಿರ್ಬೋದು. ಮತ್ತು ಇನ್ನೊಂದು ಪ್ರಿಯಾಂಕ್ ಖರ್ಗೆ ಅವ್ರು ಏನು ಹೇಳಿದ್ರು ಗೊತ್ತಾ, ನಾನು ನೋಡಿದ್ದೀನಿ ಇವತ್ತು ಪೇಪರ್ದಾಗ ನೋಡಿದೆ, BR ಪಾಟೀಲ್ರಿಗೆ ಏನೋ ತಪ್ಪು ಕಲ್ಪನೆ ಆಗಿರ್ಬೇಕಂತ. ಇದರ ಅರ್ಥ ಅಂತ ಹಿರಿಯರವರು ಅನುಭವಿಗಳು. ಪ್ರಿಯಾಂಕ್ ಖರ್ಗೆ ಅವರು ಎಲ್ಲದ್ರಾಗೂ ಒಂದು ಮುಂಗೈ ಅಂತ ಏನೋ ಅಂತಾರಲ್ಲ, ನಂದು ಒಂದು ಇರ್ಲಿ ಇರ್ಲಿ ಅಂತೇಳಿ, ಈ ಥರ ಅವ್ರು ತಪ್ಪು ಕಲ್ಪನೆ ಅವ್ರು ಸ್ವತಃ ಅವರೇ ಹೇಳ್ತಾರೆ, ಇದು ಹೇಳಿದ ಸತ್ಯ ಅಂತೇಳಿ. ಈ ಥರ ಅವ್ರು ಏನದಾರ ಅಂದ್ರೆ ಮಂಡತನ, congress ಇನ ಏನು ಸಚಿವರು ಬರೇ ಮಂಡತನ ತೋರಿಸುದು. ಹೀಗಾಗಿ ಈ ಸರ್ಕಾರ ತೊಲಗಬೇಕು ಅನ್ನೋ ಉದ್ದೇಶ ನಾನು. ಇವತ್ತಿನ ದಿವಸ congress ಸರ್ಕಾರ ಏನು ರಾಜ್ಯದಲ್ಲಿದೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಏನು 2 ವರ್ಷ ಅವಧಿಯಲ್ಲಿ congress ಸರ್ಕಾರ ಬಂದು 2 ವರ್ಷ ಆಯ್ತು. 2 ವರ್ಷ ಅವಧಿಯಲ್ಲಿ ಇಷ್ಟು ಭ್ರಷ್ಟಾಚಾರ ನಡೆದಿದೆ ಅಂತಂದ್ರೆ ನೋಡ್ಬೋದು ನೀವು. ದಲಿತರ ಹಣ 25-30 ಸಾವಿರ ಕೋಟಿ ರೂಪಾಯಿ ದಲಿತರಿಗೆ ಮುಟ್ಟಬೇಕಾದಂಥದ್ದು. ಅದು ಎಂಥದ್ದು ಅಂತಂದ್ರೆ ಅವರು ವೈಯಕ್ತಿಕವಾಗಿ ಜೀವನ ನಡೆಸ್ಲಕ್ಕ ಒಂದು ವೆಹಿಕಲ್ ತಗೋಬೋದು, ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕೋಬೋದು, ಇಲ್ಲ ನೇರ ಸಾಲ ತಗೋಬೋದು. ಇಂಥ ದಲಿತರಿಗೆ ಮುಟ್ಟುವಂಥ ಹಣವನ್ನು ನುಂಗಿ ಹಾಕಿ ಅದನ್ನ ಗ್ಯಾರಂಟಿಗಳಿಗೆ ಕೊಟ್ರಿ. ಅದು ಆದಮೇಲೆ ST ಜನದ ಸಮುದಾಯದವರು ಏನು ಹಗರಣ ಮಾಡಿದ್ರಿ ನಿಗಮದಲ್ಲಿ 187 ಕೋಟಿ ರೂಪಾಯಿ, ಅದು ST ಸಮುದಾಯಕ್ಕೆ ಸೇರ್ಬೇಕಾದಂಥ ಹಣ, ಅದು ಪ್ರತಿ ವರ್ಷ ನಿಗಮ ಕೊಡಬೇಕು ಅಂತೇಳಿ ಆಯಾ ಜನಾಂಗ ಉದ್ಧಾರ ಆಗಲಿ ಅಂತೇಳಿ ಇಟ್ಟಂತ ಹಣ ಅದು. ಅದನ್ನು ಕೂಡ ಭ್ರಷ್ಟಾಚಾರ ಮಾಡಿ ನುಂಗಿ ಹಾಕಿ ಅದನ್ನು ಮುಚ್ಚಿ ಹಾಕಿದ್ರಿ. ಆಮೇಲೆ ಮೂಡ ಹಗರಣ siddramaia ಸ್ವತಃ siddramaia ಮೇಲೆ ಬಂದಿತ್ತು, ಮುಖ್ಯಮಂತ್ರಿ ಮೇಲೆ. ಆ ಮೂಡ ಹಗರನ್ನು ಮುಂಗೈಜಿಯವ್ರು ಮಾಡಿ ಏನೇನೋ ಮಾಡಿ ಅದನ್ನು ಮುಚ್ಚಿ ಹಾಕಿದ್ರಿ. ಎಷ್ಟು ಹಗರಣ ಮಾಡ್ಲಕತ್ತೀರಿ ಅಂತಂದ್ರೆ ಇವತ್ತಿನ ದಿವಸ BR ಪಾಟೀಲ್ರು ಹಿರಿಯ ಶಾಸಕರು, ಅವ್ರ ವಯಸ್ಸೇನು, ಅವ್ರ ಮಾತೇನು, ಅವ್ರ ಅನುಭವ ಏನು ಅಂಥವ್ರು ಓಪನ್ ಆಗಿ ಹೇಳ್ತಾರಂತಂದ್ರೆ ಎಷ್ಟು ತುಂಬಿ ತುಳ್ಕಲಾಗತ್ತದ ಹಗರಣ ಅನ್ನೋದು ಇದಕ್ಕೊಂದು BR ಪಾಟೀಲ್ರ ಸಾಕ್ಷಿ ಅಂತೇಳಿ ನಾನು ಹೇಳಕ್ ಬಯಸ್ತೇನೆ. ಯಾಕಂತಂದ್ರೆ ಅವರು BR ಪಾಟೀಲ್ರು ಅವ್ರು ಸ್ವತಃ ತಮ್ಮ ಲೆಟರ್ ವಸತಿ ಸಚಿವರು ಕೊಟ್ರ 4 ಸಲ ಕೊಟ್ಟರತ್ತವ್ರು, 4 ಲೆಟರ್ ಕೊಟ್ಟರತ್ತ, ಒಂದು ಮನಿ ಮಂಜೂರಾತಿ ಮಾಡಿಲ್ಲ ಅಂತ ಹೇಳಿದ್ರು. ಅದೇ ನಾ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಂದೇ ಲೆಟರ್ ತಗೊಂಡು ಹೋಗಿ 950 ಮನೆಗಳ ಮಂಜೂರಾತಿ ಮಾಡ್ಕೊಂಡು ಬರ್ತಾನಂತಂದ್ರ ಈ ಶಾಸಕರಿಗಿಂತಲೂ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಈ ಸರ್ಕಾರದಲ್ಲಿ ಪವರ್ಫುಲ್ ಆದ್ರ. ಯಾರು ದುಡ್ಡು ಕೊಡ್ತಾರ ಅವರಿಗೆ ಎಲ್ಲ ನೀವು ಮಾರ್ಕೊಂಡ್ ಬಿಡ್ತೀರಿ ಅಂದಂಗಾಯ್ತು. ಬಂಧುಗಳೇ, ನಾನು ಇಷ್ಟು ಹೇಳಕ್ ಬಯಸ್ತೀನಿ ಸರ್. ಅವ್ರು ಏನ್ ಹೇಳ್ಯಾರ BR ಪಾಟೀಲ್ರು, ನೀವು ಮೀಡಿಯಾದವ್ರು ಕೇಳಿದಾಗ ಹೌದು ನಾ ಹೇಳಿದ್ದೆಲ್ಲ ನಿಜ, ನಾ ಹೇಳಿದ್ದೆಲ್ಲ ಸತ್ಯ, ಅದು ನಂದೇ ವಯಸ್ಸು, ನಾನೇ ಹೇಳಿದ್ದೀನಿ, ಈ ನಡೆದಿದ್ದು ಖರೆ ಅದ, ಈ ತರ ಹೇಳಿದಾರಂತಂದ್ರ ಎಷ್ಟು ಬೇಸರ ಆಗಿರ್ಬೇಕು ಅವ್ರಿಗೆ. ಅಂಥವ್ರಿಗೆ ಬೇಸರ ಆಗ್ಯದ, ಇನ್ನೂ ಈ ಉಳಿದ ಶಾಸಕರು ಬೇಸರ ಆಗ್ಯಾರ, ಅವ್ರಿಗೆ ಸರ್ಕಾರದ ಬೇಸರ ಆಗ್ಯದ. ಅದು ಇಷ್ಟು ಹಗರಣ ಮಾಡ್ತಾರಂತಂದ್ರೆ ಈ ಸರ್ಕಾರ ಇರಬಾರ್ದು. ನಮ್ಮ ರಾಜ್ಯದಾಗ ಇವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತೇಳಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಇಡೀ ರಾಜ್ಯದಲ್ಲಿ ಇವತ್ತಿನ ದಿವಸ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ಮಾಜಿ ಶಾಸಕರು, ಶಾಸಕರು, ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿ ಇವತ್ತು ನಾವು ವಿಜಯಪುರದಲ್ಲಿ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇಲ್ಲ, ತಮ್ಮ ತಮ್ಮ ಮನೆಯಲ್ಲಿ ತಾವೇ ಹಾಕೊಂಡು ಬಿಟ್ಟಿದ್ದಾರೆ ಅಂತಂದ್ರೆ ಅದು congress ನ ಒಂದು ಚಾಳಿ. ಎಲ್ಲಾರು ನೋಡ್ರಿ, ನೀವು ತಮ್ಮ ತಮ್ಮ ಮನ್ಯಾಗ ಹಾಕೋತಾರಂತಂದ್ರ ಅರ್ಥ congress ನವ್ರು ಅದಕ್ಕೆ ಕುಮ್ಮಕ್ ಕೊಡ್ತಾರ ಅವರು. congress ನ ಸರ್ಕಾರ, congress ನ ಶಾಸಕರು ಅಂಥದಕ್ಕೆ ಭಾಳ ಕುಮ್ಮಕ್ಕ. ನೀವು ಮಾಡ್ಕೊರಿ, ನಮಗೂ ತಂದು ಕೊಡ್ರಿ, ಈ ತರ. ಇನ್ನು ತಮ್ಮ
ಅಲ್ಲಿ ಬರ್ಬೇಕಾದ ನಿಜವಾದ ಫಲಾನುಭವಿಗಳಿಗೆ ಬರಂಗಿಲ್ರಿ.
ಮುಟ್ಟಂಗಿಲ್ಲ ಸರ್, ಒಟ್ಟೆ ನಿಜವಾದ ಫಲಾನುಭವಿಗಳಿಗೆ ಮುಟ್ಟಂಗಿಲ್ಲ. ಅವ್ರಿಗೆ ಏನೋ ಸುಳ್ಳ ಗೊಳ್ಳ ಹೇಳಿ ಅವ್ರು ಕಳಿಸ್ಬಿಡ್ತಾರೆ. ಆಯ್ತು, ನೀವು ಅಪ್ಲಿಕೇಶನ್ ಹಾಕ್ರಿ, ಅರ್ಜಿ ಹಾಕ್ರಿ, ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ, ಈ ತರ ಪಂಚಾಯತಿ ಮೆಂಬರ್ಗಳು ಬಿಡ್ರಿ. ಈ ಏನು ಸರ್ಕಾರ ಮಾಡ್ಲಕತ್ತಾಗ ಇನ್ನು ಪಂಚಾಯತಿ ಮೆಂಬರ್ ಯಾವ ಲೆಕ್ಕ ಆಯ್ತು? ತಮ್ಮ ತಮ್ಮ ಮನೆಗೆ ತುಂಬ್ಕೊಳಕತ್ತಾರ ಎಲ್ಲ ಸರ್ಕಾರದವ್ರು. ಇನ್ನು ನೋಡಿರಲ್ಲ, ಒಂದೊಂದು ಮನೆಗೆ 25,000 30,000 ಅಂತಂದ್ರ 950 ಮನೆಗಳಿಗೆ ಎಷ್ಟು ಕೋಟಿ ಆಯ್ತು ನೋಡ್ರಿ ನೀವು, ಎಷ್ಟು ಲಕ್ಷ ಆಯ್ತು. ಇದು ಯಾರಿಗೆ ಹೋಯ್ತು? ವಸತಿ ಸಚಿವರಿಗೆ. ಈ ತರ ಹಗರಣ congress ಸರ್ಕಾರ ಮಾಡ್ತಾ ಇದೆ ಪಂಚಾಯತಿಯಲ್ಲೂ ಕೂಡ. ಇನ್ನೊಂದು, ನಾವು ಆರಿಸಿ ಬರೋ ತನಕ ಒಂದು ಪಾರ್ಟಿಗೆ ಇರಬೇಕು ಸೀಮಿತ. ಆರಿಸಿ ಬಂದ ಮೇಲೆ ಸಂಬಂಧಪಟ್ಟಂತ ಎಲ್ಲ ಕ್ಷೇತ್ರ ಜನ ಇರ್ಬೋದು, ಪಂಚಾಯತಿ ವಾರ್ಡ್ ಜನ ಇರ್ಬೋದು, ಎಲ್ಲರಿಗೂ ನಾವು ಯಾರು ಬಡವರು ಅದಾರ ಅಂಥವ್ರಿಗೆ ಆಯ್ಕೆ ಮಾಡಿ ನಾವು ಏನು ಸ್ಕೀಮ್ ಇರ್ತಾವಲ್ಲ ಆ ಯೋಜನೆಗಳನ್ನ ಮುಟ್ಟಿಸುವಂಥದ್ದು ಆಗ್ಬೇಕು. ಇವ್ರು ಬರೀ congress ದವರು ಲೂಟಿ ಹೊಡಿದ್ರಲ್ಲೇ ಮುಳುಗಿದಾರಂತೆ ನಾನು ಹೇಳಕ್ ಬಯಸ್ತೀನಿ.
ನಿಮ್ಮ ಹೆಸರು ಹೇಳ್ರಿ.
ಸರ್, ನಾನು ಚಿದಾನಂದ್ ಚಲವಾದಿ, ಭಾರತೀಯ ಜನತಾ ಪಾರ್ಟಿಯ ಪ್ರಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸದಸ್ಯ.
congress ಹೋಗ್ಬೇಕಿದೆ, ಲೋಟಿ ಅಂತಕ್ಕಂಥ ಒಂದು ಹೆಸರಿಟ್ಟುಕೊಂಡು ಸರ್ಕಾರ ಬರಬೇಕು ಅಂತ. ಇನ್ನೊಂದು ವಿಷಯ, ಇವತ್ತು SC ST ಅನುದಾನ ದುರ್ಬಳಕೆ ಮಾಡಿಕೊಂಡು ಈ ಸರ್ಕಾರ ಜನಸಾಮಾನ್ಯರ ಟ್ಯಾಕ್ಸ್ ಅನ್ನ ದುರ್ಬಳಕೆ ಮಾಡಿಕೊಂಡು ಆ ಚುನಾವಣೆಗೆ ಬಳಸ್ತಂದ್ರ ಅದನ್ನು ಲೋಟಿ ಅಂತಕ್ಕಂಥ ಹೆಸರು ಒಂದು, ಇನ್ನೊಂದು ಟ್ಯಾಕ್ಸ್ ದುರ್ಬಳಕೆ ಅಂತಕ್ಕಂಥ ಹೆಸರು ಬರುತ್ತೆ. ಇಲ್ಲ ಅಂದ್ರೆ ಇವತ್ತು ಮೊನ್ನೆ ಪಂಚಮಸಾಲಿ ಸಮಾಜ ಬಹಳ ದೊಡ್ಡ ಸಮಾಜ, ಆ ಸಮಾಜದಲ್ಲಿ ಬಹಳಷ್ಟು ಬಡವರು ಅದಾರ. ಆ ಬಡವ್ರಿಗೆ ಅನ್ಯಾಯ ಕತ್ತಿರ್ಬೇಕಂದ್ರ ಸಮಾಜದವರು ಹೋಗಿ ಬೆಳಗಾವದಾಗ ಸ್ಟ್ರೈಕ್ ಮಾಡಿದ್ರ, ಹೋರಾಟ ಮಾಡಿದ್ರ, ನೀವು ಲಾಠಿ ಪ್ರಹಾರ ಮಾಡಿದ್ರಿ. ಅದಕ್ಕೆ ನೀವು ದುಷ್ಟ ಸರ್ಕಾರ, ದುಷ್ಟ ಅಂತಕ್ಕಂಥದ್ದು congress ತೆಗೆದುಬಿಡ್ಬೇಕು, ದುಷ್ಟ ಅಂತಕ್ಕಂಥದ್ದು. ಇವತ್ತು ನಮ್ಮ ಕರ್ನಾಟಕದ ಯುವಜನ ಇವತ್ತು RCB ಗೆಲುವನ್ನ ಸಂಭ್ರಮಿಸ್ಬೇಕಂದ್ರ ಅವ್ರನ್ನ ನಿಮ್ಮ ಸ್ವಂತ ನಿಮ್ಮ ಸ್ವಾರ್ಥಕ್ಕಾಗಿ ಅವ್ರ ಜೀವನ ಬಲಿ ತೆಗೆದುಕೊಂಡ್ರು. ಇದು ಪಾಪಿ ಸರ್ಕಾರ ಅಂತಕ್ಕಂಥ ನೋಡ್ಬೇಕು.
ಗ್ರಾಮದಾಗ ಪಳ್ಳಿ ಅಂತಾರ ಗ್ರಾಮದಾಗ ಊರು ಕೆರೆ ಒಂದು ಕುಲ ಇವರು ಸ್ವಚ್ಛ 100 ರೂಪಾಯಿ ಬಳಸಾಕತ್ತಿಲ್ಲ ಬರೋದಲ್ಲ ಎಲ್ಲರಿಗೂ. ಇದು ಇವತ್ತು ಹಣೆ ಬರ ಇದು ನಿಮ್ಮದು. ನೀವು ಇರಬಾರ್ದು ರಾಜಕೀಯ ಆಡಳಿತ ಮಾಡಕತ್ತೀರಿ ನೀವು, ಒಂದು ಕ್ಷಣ ಇರಬಾರ್ದು ನೀವು. ಆಡಳಿತ ಪಕ್ಷ ಶಾಸಕ ಹೇಳಿದಾಗ ಎನ್ಕ್ವೈರಿ ಏನ್ ಮಾಡ್ತೀರಿ? ಮಾಧ್ಯಮದ ಕೇಳಿಕೊಳ್ಳ ಎನ್ಕ್ವೈರಿ ಮಾಡ್ಬೇಕು, ಅದು ಮಾಡ್ಬೇಕು, ಅವ್ರು ಸ್ವತಃ ಹೇಳಕತ್ತಾರ. ಮುಖ್ಯಮಂತ್ರಿ ಕೆಲವರು ಬಂದು ಹೇಳ್ತಾರೆ ಹೇಳಕತ್ತಾರ, ಬೇರೆ ಶಾಸಕರು ಅವರ ಬಂದು ಹೇಳಕತ್ತಾರ. ಮತ್ತೆ ಸಾಕ್ಷಿ ಬೇಕು ನಿಮಗ? ಒಂದ್ ಇಲಾಖೆ ಸುದ್ದಿಲ್ಲ. ಮೊನ್ನೆ ನೀವು ಮಾಡಿದ ಹಾಗೆ 11 ಮಂದಿ ಕಾಲ್ ತುಳಿದು ಸತ್ರ ಅವರು ಯಾರು ವಿಜಯೋತ್ಸವ ಮಾಡಂತ ಹೇಳಿದ್ರು ನಿಮಗ? RCB ಗೆದ್ದಿತ್ತು, ರಾತ್ರಿ ವಿಜಯೋತ್ಸವ ಮಾಡ್ತಾನ. ಅಲ್ಲಿ ಬಂದೋಬಸ್ತ್ ಇಲ್ಲ, ಮತ್ತೊಂದಿಲ್ಲ. ಪೊಲೀಸರ ಅಧಿಕಾರಿಗಳು ಹೇಳ್ಯಾರ, ದಯಾನಂದ ಅವರು ನಿಷ್ಠಾವಂತ ಅಧಿಕಾರಿ ಅವರು, ಇನ್ನು ಬಂದೋಬಸ್ತ್ ಮಾಡಕ್ ಆಗುಲ್ಲ, ಒಂದು ಕಡೆ ಮಾಡಕ್ ತಳಕತ್ತಾರ. ನೀವೇನೋ ನೀವು ಆಡಿ ಬಂದಿರ, RCB ನೀವೇ ಗೆದ್ಕೊಂಡ್ ಬಂದಿರ, ಏನ್ ಪೈಗಡು ಇಲ್ಲ ಮತ್ತೊಬ್ರು ಇಲ್ಲ, ನೀವೇ ಇಲ್ಲ, ನೀವೇ ಗೆದ್ಕೊಂಡ್ ಬಂದಿರೋ ರೀತಿಯೊಳಗೆ ಕಪ್ಪನ ನೀವು ಹೊಡ್ಕೊಂಡ್ ಬರಕತ್ತೀರ. ವಿಧಾನಸಭೆ ಒಬ್ರು ವಿಧಾನಸಭೆ ಮಾಡತ್ತೀರಿ, ಒಬ್ರು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗತ್ತಲಾಕತ್ತೀರಿ. ಎಲ್ಲಿ ಮಾಡಿದ್ರೆ ನಿಶ್ಚಿತ ಇಲ್ಲ, ಏನೂ ಇಲ್ಲ. ತಗಲಕ್ ರಾಜ್ಯ, ತಗಲಕ್ ರಾಜ್ಯ, ನೀತಿಲ್ಲ, ನ್ಯಾಯವಿಲ್ಲ. ಪೊಲೀಸ್ ಎಲ್ಲಿ ಕಾಯ್ಬೇಕು ನಿಮ್ಮನ್ನ? ಪೊಲೀಸ್ ಪಾಪ ಮಾಡ್ಯಾರ? ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ 5 ಜನ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತೀರಿ ನೀವು, ಸಸ್ಪೆಂಡ್ ಮಾಡ್ತೀರಿ. ಪೊಲೀಸ್ ಪಾಪ ಮಾಡ್ಯಾರ, ನೀವು ಮಾಡ್ತಪ್ಪ, ನೀವು ಅಧಿಕಾರ ಬಿಟ್ಟು ಹೋಗ್ಬೇಕು.
ನೀವು ಕುರ್ಚಿ ಬಿಟ್ಟು ಹೋಗ್ಬೇಕು. ಅಲ್ಲಿ ಸಜ್ಜನ ಪೊಲೀಸರಿಗೆ, ಅಧಿಕಾರಿಗಳನ್ನ, CPI, DYSP, SP, IG, DC ಅವ್ರೇನ್ ಪಾಪ ಮಾಡ್ಯಾರ? ಇವ್ರು ರಕ್ಷಣೆ ಕೊಟ್ಟು ತಪ್ಪಾತ. ಅವ್ರಿಗೆ ಹೆಂಡ್ರು ಮಕ್ಕಳದಾರ, ಅವ್ರಿಗೆ ಆರೋಗ್ಯ ಇಲ್ಲ, ಎಲ್ಲ ಬಿಟ್ಟು ಇಡೀ ದಿವಸ ನಿಂತು ಹೆಣ ಕಾಲ ಕಾಲು ರಕ್ಷಣೆ ಕೊಟ್ಟರೆ ತಪ್ಪಾಯ್ತು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಇರ್ಲಿಕ್ಕಂದ್ರೆ ಮಕ್ಕಳು ಏನು ಮಾಡಕ್ಕಾಗುದಿಲ್ಲ ಈ ದೇಶದೊಳಗ, ನಮ್ಗೆ ಬದುಕಕ್ಕಾಗುದಿಲ್ಲ. ಅವ್ರನ್ನೇ ಅಧೈರ್ಯ ಮಾಡಿಬಿಟ್ರಂದ್ರ ದೇಶ ನಡೆಯುದು ಹೆಂಗ, ರಾಜ್ಯ ನಡೆಯುದು ಹೆಂಗ? ನಡೆಯುದು ಹೆಂಗಿದು? ಎಲ್ಲ ತಪ್ಪು ಹೈ ತಪ್ಪಿಟ್ರಿ ನೀವು, ಹೈ ತಪ್ಪಿಟ್ರಿ, ಸುಮ್ಮನೆ ನಡ್ಸಾಕತ್ತೀರಿ. ಯಾವ ದಿಕ್ಕಿಗೆ ಹೋಗ್ಬೇಕಾ? ಡೈರೆಕ್ಷನ್ ಎಲ್ಲ ನಿಮ್ಮದು. ಆದ್ರೆ ಸರ್ಕಾರ ಹೇಳಕತ್ತೈತೆ, ಎಲ್ಲರೂ ವಿಫಲ ಆಗಿದ್ದೀರಿ. ಕೃಷ್ಣ ಹೇಳಂತ ಕೇಳೋದೇ ಇಲ್ಲ, ಕೇಳೋದೇ ಇಲ್ಲ. 1 ಲಕ್ಷ ಕೋಟಿ ರೂಪಾಯಿ ಇಡೋದು ಇಡಂಗಿಲ್ಲ. ಸಾಲ ಮಾಡ್ರಿ, ಯಾರು ಮಾಡ್ತಾರೆ ನಿಮಗೆ? ಈ ವಿಜಯಪುರ ಜಿಲ್ಲೆ ಅಸ್ತಿತ್ವ ಪ್ರಶ್ನೆ ಅದು. 1 ಲಕ್ಷ ಕೋಟಿ ಸಾಲ ಮಾಡಿ ಪರಿಹಾರದಲ್ಲಿ ಕೊಡ್ರಿ, ಭೂಮಿ ಕಳ್ಕೊಂಡವ್ರೆ, ಮನೆ ಕಳ್ಕೊಂಡವ್ರಿಗೆ. ಏನಾಗಿತ್ತು ತಾಡಿ? 60 ವರ್ಷ ಮ್ಯಾಗ ಆಯ್ತು, ಆಲ್ರೆಡಿ ಡ್ಯಾಮ್ ಅಡಿಗೆಲ್ಲಿಟ್ಟು 100 ವರ್ಷಕ್ಕೆ ಸಿಲಿಂಡರ್ ಆಯುಷ್ ಡ್ಯಾಮ್ ಕಡಿಮೆ 100 ವರ್ಷಕ್ಕೆ ಭೂಮಿಗೆ ಬಾಗಲಕೋಟೆ ವಿಜಯಪುರ ಜಿಲ್ಲೆ ಭೂಮಿ ಹೋದು, ಹಳ್ಳಿಗಳು ಹೋದು, ಬಾಗಲಕೋಟೆ ಕೋಲಾರದ ದೊಡ್ಡ ನಗರ ಹೋದು. ನೀರೇನು ಕೊಟ್ರಿ ನೀವು? ಸುಮ್ಮನೆ ಬೊಮ್ಮಾಯಿ ಇರ್ತಾಗ ಜಗಶೆಟ್ಟರ್ ನಾನು ಉಸ್ತುವಾರಿ ಮಂತ್ರಿ ಇದ್ದ, ಕೋರ್ಟ್ ಆಗಿತ್ತು, ಅದನ್ನು ಮಸೂದೆ ಪೂಜೆ ಮಾಡಿ ತಿಳ್ಕೊಂಡು ಎಲ್ಲ ಕೆರೆ ತುಂಬಕಂತ.